Hi friends, welcome back to my YouTube channel. ಇವತ್ತು ಒಂದು ಸಿಂಪಲ್ ಆಗಿರೋ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಮೊದಲೇ ನಾನು ಒಂದು ಹಾಫ್ ಸಾರಿನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಸಾರಿ ಕುಚ್ಚನ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಮೊದಲೇ. ನೋಡಿ, ತುಂಬ ಸಿಂಪಲ್ ಆಗಿದೆ, ನೀವು ಕೂಡ ಟ್ರೈ ಮಾಡ್ಬೋದು. ಈಗ ನೋಡಿ ನಾನು ನೆಕ್ಸ್ಟ್ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಗ್ಯಾಪ್ ಬಿಟ್ಟಿದ್ದೀನಿ ಇನ್ನೊಂದು ಸ್ವಲ್ಪ, ನಾನು ಅದರಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿದೆ ನೋಡಿ. ನಾನು 4 ಎಳೆ ದಾರನ ತೊಗೊಂಡಿದ್ದೀನಿ. ಒಂದು ನಾರ್ಮಲ್ ಸೂಜಿಯಲ್ಲಿ ಹಾಕಿಟ್ಕೊಂಡಿದ್ದೀನಿ ನಾನು. ನಾರ್ಮಲ್ ಸೂಜಿನ ತೊಗೊಳ್ಳಿ, 4 ಎಳೆ ದಾರನ ಕೂಡ ಹಾಕಿಟ್ಕೊಳ್ಳಿ ಅದರಲ್ಲೇ. ಈಗ ನೆಕ್ಸ್ಟ್ ನೋಡಿ, ನಾನು ಮುಂದೆ ಗ್ಯಾಪ್ ಇಟ್ಟಿದ್ದೀನಲ್ಲ, ನಿಮಗೆ ಅಂದಾಜು ಗೊತ್ತಾಗಲಿಲ್ಲ ಅಂದರೆ ಗ್ಯಾಪ್ ಮಧ್ಯ ಟೇಪಿಂದ ಕೂಡ ಹಾಕ್ಬೋದು. ನೋಡಿ, ನಾನು ಈ ಥರ ಬೀಡ್ಸ್ನ ತೊಗೊಂಡಿದ್ದೀನಿ, ಶಂಖ ಬೀಡ್ಸ್ ಟೈಪ್ ಇದೆ ನೋಡಿ. ಈ ಥರ ಒಂದು ಬೀಡ್ಸ್ನ ದಾರದಲ್ಲಿ ಹಾಕ್ಕೊಳ್ಳಿ. ಈಗ ಸೂಜಿನ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ, ಕೆಳಗಡೆಯಿಂದ ಬೇಡ, ಮೇಲ್ಗಡೆಯಿಂದ ಹಾಕ್ಕೊಳ್ಳಿ. ನೋಡಿ, ಈಗ ಮತ್ತೆ ಆ ಬೀಡ್ಸ್ನಲ್ಲಿ ಕೆಳಗಡೆಯಿಂದ ಕೆಳಗೆ ತಗೊಳ್ಳಿ. ನೋಡಿ, ಈ ಥರ ಎರಡೂ ಅದರಲ್ಲೇ ಸೇರಬೇಕು ಆ ಥರ. ಈಗ ಮತ್ತೆ ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಈ ಕಡೆದು ಕೈಯಲ್ಲಿ ಇಟ್ಕೊಳ್ಳಿ, ಮತ್ತು ಪಕ್ಕದಲ್ಲಿನೇ ಅದನ್ನು ಕೂಡ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ. ಮತ್ತು ಅದರಲ್ಲಿನೂ ಎರಡು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಆಗತ್ತೆ. ಆ ಕಡೆ ಸೈಡು ಈ ಕಡೆ ಸೈಡು ಒಂದು ನಾಟ್ನ ಹಾಕ್ಕೊಳ್ಳಿ. ಈ ಥರ ಒಂದು 2-3 ನಾಟ್ನ ಹಾಕ್ಕೊಳ್ಳಿ, ಪರವಾಗಿಲ್ಲ. ಎಷ್ಟು ನಾಟ್ ಹಾಕ್ಕೊಂಡ್ರೆ ಭೀ ನಡೆಯುತ್ತೆ, ಬಿಚ್ಚಬಾರ್ದಂತ ಹೇಳಿ ಒಂದು 2-3 ಹಾಕ್ಕೊಳ್ತೀನಿ. ನೋಡಿ, ಈ ಥರ ಗಟ್ಟಿಯಾಗಿ ಹಾಕ್ಕೊಳ್ಳಿ. ಈ ಥರ ನೋಡಿ, ಎರಡು ಬೀಡ್ಸ್ ಅಕ್ಕಪಕ್ಕದಲ್ಲೇ ಇರಬೇಕು. ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಳ್ಳಿ. ನೀವು ಎಷ್ಟು ಉದ್ದ ಕುಚ್ಚು ತೊಗೋತೀರ ಆ ರೀತಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಆಗಿದೆ. ಈಗ ಗಟ್ಟಿ ಮಾಡ್ಕೊಳ್ಳಿ ಇನ್ನೊಂದು ಸ್ವಲ್ಪ. ನೋಡಿ, ಈ ಥರ. ಈಗ 80 ಎಳೆ ದಾರದಿಂದ ಮಧ್ಯ ಗ್ಯಾಪ್ ಇರತ್ತಲ್ಲ, ಅಲ್ಲಿಂದ ಸೂಜಿನ ತೊಗೋತಾ ಇದ್ದೀನಿ. ಕೆಳಗಡೆ ಭಾಗದಿಂದ ತೊಗೋತಾ ಇದ್ದೀನಿ, ಮೇಲ್ಗಡೆಯಿಂದನೂ ತೊಗೋಬೋದು, ಬಟ್ ಕೆಳಗಡೆಯಿಂದ ಕಂಫರ್ಟೇಬಲ್ ಆಗಿದೆ. 80 ಎಳೆ ದಾರದಿಂದ 2 ಸಾರಿ ನಾನು ಹಾಕೋತಾ ಇದ್ದೀನಿ. ನೋಡಿ, ಈ ಥರ. ಈಗ ಜರಿ ಥ್ರೆಡ್ನ ಸುತ್ತಿಟ್ಕೊಂಡಿದ್ದೆ ಸೂಜಿಯಲ್ಲಿ, ಅದರಿಂದ 2 ಟೈಮ್ ಲಾಕ್ ಮಾಡ್ತಾಯಿದ್ದೀನಿ. 2 ಸಾರಿ ಲಾಕ್ ಮಾಡಿ. ಜರಿ ಥ್ರೆಡಿಂದನೂ ಬೇಬಿ ಕುಚ್ಚನ್ನ ಹಾಕ್ಬೋದು, ಮತ್ತು ಅದೇ ಕಲರ್ ದಾರಾನ ತೊಗೊಂಡು ಕೂಡ ಸುತ್ಕೋಬೋದು. ನೋಡಿ, ಹಿಂದ್ಗಡೆಯಿಂದ ಸೂಜಿನ ಕೆಳಗಡೆ ಜಗ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಕುಚ್ಚು ಸಾರಿ ನಿಮಗಿಷ್ಟ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ತುಂಬ ಪುಟ್ಟದಾಗಿ ಹಾಕೋತಾ ಇದ್ದೀನಿ. ಕಟ್ ಮಾಡಿದೆ ನೋಡಿ, ಈ ಥರ ಕಾಣ್ತಾ ಇದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಳ್ಳಿ. ನಾನು ತುಂಬ ಉದ್ದ ಉದ್ದ ಹಾಕೋದಿಲ್ಲ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಮತ್ತೆ ಬೀಡ್ನಲ್ಲಿ ನಾನು ಬೀಡನ್ನ ಹಾಕೋತಾ ಇದ್ದೀನಿ ದಾರದಲ್ಲಿ.
4 ಎಳೆ ದಾರ ಮಾತ್ರ ಇದೆ, ಈ ಕಡೆ 4 ಆ ಕಡೆ 4, 8 ಆಗುತ್ತೆ ಟೋಟಲ್ಲು. ಮತ್ತು ಬೀಡನ್ನ ಹಾಕ್ಕೊಂಡೆ, ಸೂಜಿನ ಚುಚ್ಕೊಂಡೆ. ಮತ್ತು ಅದರಲ್ಲಿ 2 ಟೈಮ್ ಈ ಕಡೆ ಸೈಡಿಂದ ಎಡಗೈಯಿಂದ ಬಿಡಬೇಡಿ, ಅದನ್ನು ಬಿಟ್ಟರೆ ಕೆಳಗಡೆ ಜಾರೋಗುತ್ತೆ. ಮತ್ತು ಬೀಡನ್ನ ಹಾಕ್ಕೊಂಡು ಮೇಲ್ಗಡೆಯಿಂದ ಸೂಜಿನ ಚುಚ್ಕೋತಾ ಇದ್ದೀನಿ, ಕೆಳಗಡೆ ಬರುತ್ತೆ. ಮತ್ತು ಬೀಡಿನಲ್ಲಿ ಸೇರಿಸ್ಕೊಂಡು ಕೆಳಗಡೆನೇ ಜಗ್ತಾ ಇದ್ದೀನಿ ದಾರನ. ಈಗ ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. 3 4 ನಾಟ್ ಹಾಕ್ಕೊಳ್ಳಿ, ಈ ಥರ ನಾಟ್ ಹಾಕ್ಕೊಳ್ಳಿ. ತುಂಬ ಸಿಂಪಲ್ ಆಗಿದೆ, ಟ್ರೈ ಮಾಡಿ ಖಂಡಿತ ತುಂಬ ಚೆನ್ನಾಗೂ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸೀರೆಗೆ. ನೋಡಿ ಈ ಥರ ಅಕ್ಕಪಕ್ಕದಲ್ಲೇ ಆಗಬೇಕು, ತುಂಬ ಗ್ಯಾಪ್ ಬಿಟ್ಟರೆ ಮಧ್ಯದಲ್ಲಿ ಚೆನ್ನಾಗಿ ಬರಲ್ಲ. ಕಟ್ ಮಾಡಿಕೊಂಡೆ. ಈಗ 80 ಎಳೆ ದಾರದಿಂದ ಮತ್ತೆ ಅದೇ ರೀತಿಯೇ 2 ಟೈಮ್ ಹಾಕೋತಾ ಇದ್ದೀನಿ. ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಸಿಂಪಲ್ಲಾಗಿಯೂ ಇದೆ. ಹಾಫ್ ಆ್ಯನ್ ಅವರಲ್ಲಿ ಮುಗಿಯುತ್ತೆ. ನಾನು ಹಾಫ್ ಆ್ಯನ್ ಅವರಲ್ಲಿನೇ ಮುಗಿಸಿದ್ದು, ಇದನ್ನು ಕಂಪ್ಲೀಟ್ ಮಾಡಿರೋದು. ಜರಿ ಥ್ರೆಡಿಂದ ಲಾಕ್ ಮಾಡ್ಕೊಳ್ಳಿ. ಈಗ ಹೆಚ್ಚಾಗಿ ಏನು ಮಾಡ್ತಾ ಇದ್ದಾರೆ, ಅದೇ ಥ್ರೆಡಿಂದ ಸಿಲ್ಕ್ ಥ್ರೆಡಿಂದನೇ ರೌಂಡಾಗಿ ಸುತ್ಕೋತಾ ಇದ್ದಾರೆ. ಬಟ್ ನಾನು ಇನ್ನೂ ಜರಿ ಥ್ರೆಡ್ನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಬಿಚ್ಚೋಗುತ್ತಲ್ಲ, ಕಸ್ಟಮರ್ದು ಇರುತ್ತೆ, ಹಾಗಾಗಿ ನಾನು ಜರಿ ಥ್ರೆಡ್ನ ಯೂಸ್ ಮಾಡ್ತೀನಿ. ಹಿಂದ್ಗಡೆಯಿಂದ ಸೂಜಿನ ಈ ಥರ ಜಗ್ಗಿ. ಈಗ ಎಷ್ಟು ಬೇಕೋ ಅಷ್ಟನ್ನ ಕಟ್ ಮಾಡ್ಕೊಂಬಿಡಿ, ಸೇಮ್ ಸೈಜ್ ತೊಗೊಳ್ಳಿ. ನೋಡಿ ಹೀಗೆ ಕಾಣ್ತಾ ಇದೆ. ಈ ಥರ ರೆಡಿ ಆಯಿತು ಕುಚ್ಚು. ಕಂಪ್ಲೀಟ್ ಆದಮೇಲೆ ನೋಡಿ ಈ ಥರ ಕಾಣ್ತಾ ಇದೆ. ಯಾರಿಗೆಲ್ಲ ಇಷ್ಟ ಆಗಿದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ನೋಡಿ ಈ ಥರ ಕಾಣ್ತಾ ಇದೆ, ತುಂಬ ಈಸಿಯಾಗಿದೆ, ನೀವು ಕೂಡ ಟ್ರೈ ಮಾಡಿ.